ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನಿಗೆ ತ್ರಿಶಂಕುವಿನ ಶರಣಾಗತಿ ಎಂಬ ಐವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ತ್ರಿಶಂಕುವು ತನ್ನ ಹಣ ಅಧಿಕಾರದ ಬಲದಿಂದ ಯಜ್ಞಯಾಗಾದಿಗಳನ್ನು ಮಾಡಿ ಯಾರೂ ಸಾಧಿಸಲಾಗದಂತಹ ಸಶರೀರವಾಗಿ ಸ್ವರ್ಗಕ್ಕೆ ಹೋಗುವುದನ್ನು ಸಾಧಿಸಬೇಕೆಂದು ಬಯಸುತ್ತಾನೆ. ಕೆಲವು ಋಷಿಮುನಿಗಳು ತಮ್ಮ ತಪೋಬಲದಿಂದ ಮೂರು ಲೋಕಗಳಲ್ಲಿಯೂ ಸಂಚರಿಸುವುದು ಸಹಜವಾದದ್ದು. ಆದರೆ ಅವರು ಸ್ಥಿತಪ್ರಜ್ಞರು, ಮಹಾಯೋಗಿಗಳು, ಯೋಗಬಲದಿಂದ ಎಲ್ಲವನ್ನೂ ಸಾಧಿಸಿದ್ದಿರಬಹುದು. ಆದರೆ ಅದಕ್ಕೆ ಅವರು ಪ್ರಾಪ್ತಿಯನ್ನು ಯೋಗ್ಯತೆಯನ್ನು ಹೊಂದಿದ್ದರು. ಅಂತಹ ಪ್ರಾಪ್ತಿ ಯೋಗ್ಯತೆಗಳಿಲ್ಲದೆ ಕೇವಲ ಹಣದ ಅಧಿಕಾರದ ಬಲದಿಂದ ಯಜ್ಞಯಾಗಾದಿಗಳನ್ನು ಬಲವಂತದಿಂದ ಮಾಡಿಸಿ ತಾನು ಅದೇ ಬಲವನ್ನು ಸಂಪಾದಿಸಬೇಕೆಂಬ ಹಠ ರಾಜನಾದವನಿಗೆ ತಿರುಗುವ ತಿರುಮುವ ತಿರುಗುಬಾಣವಾಗುವುದಿಲ್ಲವೇ? ಆಮೇಲೆ ಅಂದರೆ ವಸಿಷ್ಠ ಮಹರ್ಷಿಗಳು ವಸಿಷ್ಠ ಮಹಾಮುನಿಗಳು ಕುಲಪುರೋಹಿತರಾಗಿದ್ದು ಗುರುವಾಗಿದ್ದವರು. ಅವರ ಬಳಿಯಲ್ಲಿ ತಾನು ಯೋಗ್ಯತೆಯನ್ನು ಗಳಿಸಿಕೊಳ್ಳುವುದು ಹೇಗೆಂದು ಕೇಳಿದ್ದರೆ ಬಹುಶಃ ಸಹಾಯ ಮಾಡುತ್ತಿದ್ದರೇನು. ಅದರ ಬದಲು ಹಣ ಅಧಿಕಾರದ ಬಲದಿಂದ ಯಜ್ಞಯಾಗಾದಿಗಳನ್ನು ಮಾಡುತ್ತೇನೆಂದು ಹೊರಟರೆ ವಸಿಷ್ಠರೇನೋ ನಿರಾಕರಿಸಿದರೆಂದು ಅವರ ಪುತ್ರರ ಬಳಿಗೆ ತ್ರಿಶಂಕುವು ಬಂದು ಕೇಳಿಕೊಳ್ಳುತ್ತಾನೆ. ತ್ರಿಶಂಕು ಮಹಾರಾಜನ ಮಾತನ್ನು ಕೇಳಿ ವಸಿಷ್ಠ ಮುನೀಶ್ವರನ ನೂರು ಮಂದಿ ಮಕ್ಕಳು ಆ ಮಹಾರಾಯನನ್ನು ನೋಡಿ, ಎಲೈ ರಾಜನೇ, ಮಹಾಜ್ಞಾನಿಯೋ ಮಹಾತ್ಮನು ಗುರುವೂ ಆದ ವಸಿಷ್ಠ ಮುನೀಶ್ವರನು ಈ ಕಾರ್ಯವು ಸಾಧ್ಯವಲ್ಲವೆಂದು ನಿರಾಕರಿಸಿದ ಮೇಲೆ ನೀನು ಮತ್ತೊಬ್ಬರ ಸಮೀಪಕ್ಕೆ ಹೋಗುವುದು ಉಚಿತವಲ್ಲ. ಇಕ್ಷ್ವಾಕು ವಂಶದ ಮಹಾರಾಜರಿಗೆ ವಸಿಷ್ಠ ಮುನೀಶ್ವರನು ಪುರೋಹಿತನು, ಆತನೇ ಗುರುವು. ಸತ್ಯಸಂಧನಾದ ವಸಿಷ್ಠ ಮುನೀಶ್ವರನ ಮಾತನ್ನು ಯಾರು ಅತಿಕ್ರಮಿಸಬಾರದು. ಷಡ್ಗುಣೈಶ್ವರ್ಯ ಸಂಪನ್ನನಾದ ವಸಿಷ್ಠ ಮಹರ್ಷಿಯು ಈ ಕಾರ್ಯವು ಸಾಧ್ಯವಲ್ಲವೆಂದು ನಿರಾಕರಿಸಿದ ಮೇಲೆ ನಾವು ಆತನನ್ನು ಅತಿಕ್ರಮಿಸಿ ನಿನ್ನ ನಿನ್ನ ಯಾಗವನ್ನು ಮಾಡಿಸುವುದಕ್ಕೆ ಸಮರ್ಥರಲ್ಲ. ವಸಿಷ್ಠ ಮುನೀಶ್ವರನು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿಯೂ ಯಾಗವನ್ನು ಮಾಡಿಸುವುದಕ್ಕೆ ಸಮರ್ಥನು. ಆತನನ್ನು ಅತಿಕ್ರಮಿಸುವುದಕ್ಕೆ ನಾವು ಸಮರ್ಥರಲ್ಲ. ಆದ್ದರಿಂದ ನೀನು ಈ ಮಕ್ಕಳಾಟದ ಬುದ್ಧಿಯನ್ನು ಬಿಟ್ಟು ಸುಖದಿಂದ ನಿನ್ನ ಪಟ್ಟಣಕ್ಕೆ ಹೋಗು ಎಂದು ನುಡಿದರು. ಅವರ ಮಾತನ್ನು ಕೇಳಿ ತ್ರಿಶಂಕು ಮಹಾರಾಜನು ಕೋಪದಿಂದ, ಗುರುಪುತ್ರರೇ, ನನ್ನನ್ನು ಗುರುವಾದ ವಸಿಷ್ಠ ಮುನೀಶ್ವರನು ನಿರಾಕರಿಸಿದನು. ಆಮೇಲೆ ನಿಮ್ಮ ಸಮೀಪಕ್ಕೆ ಬಂದರೆ ನೀವು ನಿರಾಕರಿಸಿದಿರಿ. ಇನ್ನು ನಾನು ಮತ್ತೊಂದು ದಾರಿಯನ್ನು ಕಂಡುಕೊಳ್ಳುವೆನು ಎಂದು ನುಡಿದನು. ಈ ಮಾತನ್ನು ಕೇಳಿ ವಸಿಷ್ಠ ಮುನೀಶ್ವರನ ಮಕ್ಕಳು ತ್ರಿಶಂಕು ಮಹಾರಾಜನಿಗೆ ನೀನು ಚಂಡಾಲನಾಗು ಎಂದು ಶಾಪವನ್ನು ಕೊಟ್ಟು ತಮ್ಮ ಆಶ್ರಮಕ್ಕೆ ಹೋದರು.
ಆ ರಾತ್ರಿಯು ಕಳೆಯಲು ಮಾರನೆಯ ದಿವಸ ತ್ರಿಶಂಕುವು ಚಂಡಾಲನಾಗಿದ್ದನು. ಆತನ ಶರೀರವು ಪೂರ್ವದ ಕಾಂತಿಯನ್ನು ಕಳೆದುಕೊಂಡು ಕಪ್ಪಾಗಿತ್ತು. ಅವನು ಮಲಿನ ವಸ್ತ್ರವನ್ನು ಧರಿಸಿಕೊಂಡು ಕೆದರಿದ ತಲೆಯುಳ್ಳವನಾಗಿ ನಾನಾವರ್ಣದ ಪುಷ್ಪ ಮಾಲಿಕೆಯನ್ನು ಧರಿಸಿಕೊಂಡು ಕಬ್ಬಿಣದ ಆಭರಣಗಳಿಂದ ಅಲಂಕರಿಸಿಕೊಂಡಿದ್ದನು. ಹಾಗೆ ಚಂಡಾಲ ಸ್ವರೂಪನಾಗಿರಲು ಆತನ ಸಮೀಪದಲ್ಲಿದ್ದ ಮಂತ್ರಿಗಳು ಪುರಜನಗಳು ಆತನನ್ನು ಬಿಟ್ಟು ಹೋದರು. ಆ ಬಳಿಕ ತ್ರಿಶಂಕುರಾಯನು ಆ ಶಾಪದಿಂದ ದಿವಾರಾತ್ರಗಳಲ್ಲಿಯೂ ಚಿಂತಿಸುತ್ತಾ ವಿಶ್ವಾಮಿತ್ರ ಮುನೀಶ್ವರನ ಸಮೀಪಕ್ಕೆ ಹೋದನು. ಧಾರ್ಮಿಕನಾಗಿ ಅತಿ ತೇಜಸ್ವಿಯಾದ ವಿಶ್ವಾಮಿತ್ರ ಮುನಿಯು ತ್ರಿಶಂಕು ರಾಜನಿಗೆ ಯಾಗವು ಕೈಗೂಡದೆ ಚಂಡಾಲತ್ವವು ಬಂದಿದ್ದನ್ನು ಕೇಳಿ ಕನಿಕರಗೊಂಡನು. ಆ ರಾಜನನ್ನು ನೋಡಿ, ಎಲೈ ಅಯೋಧ್ಯ ಪಟ್ಟಣಕ್ಕೆ ಅಧಿಪತಿಯಾದ ತ್ರಿಶಂಕು ರಾಜನೇ, ಶಾಪದಿಂದ ಚಂಡಾಲತ್ವವು ಬರಲು ನೀನು ಇಲ್ಲಿಗೆ ಬಂದ ಕಾರಣವೇನು ಎಂದು ಕೇಳಿದನು. ಚಂಡಾಲ ಸ್ವರೂಪನಾದ ತ್ರಿಶಂಕು ರಾಜನು ಕೈ ಮುಗಿದುಕೊಂಡು ವಿಶ್ವಾಮಿತ್ರನನ್ನು ಕುರಿತು, ವಿಶ್ವಾಮಿತ್ರ ಮುನೀಶ್ವರರೇ, ನಾನು ಯಾಗ ಮಾಡಿ ಶರೀರ ಸಹಿತವಾಗಿ ಸ್ವರ್ಗಲೋಕಕ್ಕೆ ಹೋಗಬೇಕೆಂದು ಮನಸ್ಸಿನಲ್ಲೆಣಿಸಿ ನನ್ನ ಗುರುವಾದ ವಸಿಷ್ಠ ಮುನೀಶ್ವರನೊಡನೆ ಹೇಳಲು ಆತನು ಅದು ಸಾಧ್ಯವಲ್ಲವೆಂದು ನಿರಾಕರಿಸಿದನು. ಆಮೇಲೆ ಆ ಗುರುವಿನ ಮಕ್ಕಳ ಸಮೀಪಕ್ಕೆ ಹೋಗಿ ಕೇಳಲು ಅವರು ನಿರಾಕರಿಸಿದರು. ಆಮೇಲೆ ನಾನು ಮತ್ತೊಬ್ಬರ ಸಮೀಪಕ್ಕೆ ಹೋಗಿ ನನ್ನ ಗತಿಯನ್ನು ಕಂಡುಕೊಳ್ಳುವೆನೆಂದು ನುಡಿಯಲು ಆ ಗುರುಪುತ್ರರು ಕೋಪಿಸಿಕೊಂಡು ನಾನು ಚಂಡಾಲನಾಗಬೇಕೆಂದು ಶಾಪವನ್ನು ಕೊಟ್ಟರು. ಆದ್ದರಿಂದ ನನಗೆ ಈ ವಿಪತ್ತು ಬಂದಿತು. ವಿಶ್ವಾಮಿತ್ರ ಮುನೀಶ್ವರರೇ, ನಿಮ್ಮ ದರ್ಶನದಿಂದಲೇ ನಾನು ಶರೀರ ಸಹಿತ ಸ್ವರ್ಗಲೋಕವನ್ನು ಸೇರುವೆನು. ನಾನು ಮೊದಲು ನೂರು ಯಾಗಗಳನ್ನು ಮಾಡಿದೆನು. ಹಾಗಾದರೂ ನನಗೆ ಸ್ವರ್ಗ ಪ್ರಾಪ್ತಿ ಎಂಬ ಫಲವಿಲ್ಲದಿದೆ. ನಾನು ಒಂದು ಸಾರಿಯಾದರೂ ಅಸತ್ಯವನ್ನು ಆಡಿದವನಲ್ಲ. ಎಂತಹ ಆಪತ್ತು ಬಂದ ಸಮಯದಲ್ಲಿಯಾದರೂ ಕ್ಷತ್ರಿಯ ಧರ್ಮವನ್ನು ಬಿಟ್ಟಿರಲಿಲ್ಲ. ಇದಕ್ಕೆ ನಿಮ್ಮ ಪಾದಗಳೇ ಸಾಕ್ಷಿ. ನಾನು ಅನೇಕ ಧರ್ಮ ಯಜ್ಞಗಳನ್ನು ಮಾಡಿದೆನು. ಸಮಸ್ತ ಪ್ರಜೆಗಳನ್ನು ಧರ್ಮದಿಂದ ಪರಿಪಾಲಿಸಿದೆನು. ನನ್ನ ಸದ್ವರ್ತನೆಗಳಿಂದ ಗುರುಗಳನ್ನು ಸಂತೋಷಪಡಿಸಿದೆನು. ನಾನು ಧರ್ಮದಲ್ಲಿ ಪ್ರವರ್ತಿಸಿ ಯಾಗವನ್ನು ಮಾಡಬೇಕೆಂದು ಪ್ರಯತ್ನ ಮಾಡಿದರೆ ನನ್ನ ಗುರುಗಳು ಅಂಗೀಕರಿಸಲಿಲ್ಲ. ದೈವವೇ ಪ್ರಬಲವಾದುದು, ಮನುಷ್ಯ ಯತ್ನವು ಪ್ರಯೋಜಕವು. ಲೋಕದಲ್ಲಿ ಸಮಸ್ತವು ದೈವಾಧೀನವಾಗಿಯೇ ಇರುವುದು. ದೈವವೇ ಪರಮಗತಿಯಲ್ಲದೆ ಮತ್ತೊಂದಿಲ್ಲ. ನಾನು ಈ ರೀತಿಯಲ್ಲಿ ದೈವದಿಂದ ಕೆಡಿಸಲ್ಪಟ್ಟವನಾಗಿ ಮಹಾ ದುಃಖಕ್ರಾಂತನಾಗಿ ನಿಮ್ಮ ಕೃಪೆಯನ್ನು ಬಯಸಿ ನಿಮ್ಮ ಸಮೀಪಕ್ಕೆ ಬಂದೆನು. ನೀವೇ ನನ್ನನ್ನು ಅನುಗ್ರಹಿಸಿ ರಕ್ಷಿಸಬೇಕಲ್ಲದೆ ನನಗೆ ಬೇರೆ ಗತಿಯಿಲ್ಲ. ನನಗೆ ಬಂದಿರುವ ಈ ಶಾಪವನ್ನು ನಿಮ್ಮ ಸಾಮರ್ಥ್ಯದಿಂದ ತೊಲಗಿಸಿ ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು.
ಪುರುಷ ಪ್ರಯತ್ನವೆಂಬುದು ಯಾವುದೇ ಆಶಯವಿಲ್ಲದೆ, ಯಾವುದೇ ಕಾಮ್ಯ ಬಯಕೆಗಳಿಲ್ಲದೆ, ಫಲಾಪೇಕ್ಷೆಯಿಲ್ಲದೆ ನಡೆಯುತ್ತಿರಬೇಕು. ಅದಕ್ಕೆ ತಕ್ಕ ಫಲವನ್ನು, ಆ ಪ್ರಯತ್ನವು ಹೇಗಿದೆಯೋ ಎಂಬುದರ ಆಧಾರದ ಮೇಲೆ ಫಲವನ್ನು ಕೊಡುವವನು ಭಗವಂತ. ಹಾಗಿಲ್ಲದೆ ತನ್ನು ತಾನು ಇಂತಹದ್ದನ್ನೇ ಪಡೆಯಬೇಕು ಎಂಬ ಕಾರಣದಿಂದಾಗಿಯೇ ಗುರುಸೇವೆಯನ್ನಾಗಲಿ, ಪ್ರಜೆಗಳನ್ನು ನೋಡಿಕೊಳ್ಳುವುದರಲ್ಲಾಗಲಿ, ಧರ್ಮದಿಂದ ನಡೆಯುವುದರಲ್ಲೇ ಆಗಲಿ, ಸತ್ಯವನ್ನು ಹೇಳುವುದರಲ್ಲೇ ಆಗಲಿ, ಪ್ರತಿಯೊಂದರಲ್ಲೂ ಫಲಾಪೇಕ್ಷೆಯನ್ನು ಇಟ್ಟುಕೊಂಡೇ ಮಾಡುವವರು ತಾವು ಬಯಸಿದ ಫಲವು ಸಿಗಲಿಲ್ಲವೆಂದ ಕೂಡಲೇ ಹೀಗೆ ದೈವದೂಷಣೆಯನ್ನು ಮಾಡುವುದು ಅತ್ಯಂತ ಸಹಜವಾದದ್ದು. ಆ ಒಂದು ದೈವದೂಷಣೆಯ ಕಾರಣದಿಂದಾಗಿಯೇ, ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ನಿರಾಶರಾದ ಕಾರಣದಿಂದಾಗಿಯೇ ಅವರು ಆವರೆಗೆ ಮಾಡಿದ ಎಲ್ಲ ಸತ್ಕರ್ಮಗಳ ಫಲವನ್ನು ಕೂಡ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಎಚ್ಚರವಿರಬೇಕು. ಯಾವುದೇ ಇಚ್ಛೆಯಿಲ್ಲದೆ, ಫಲಾಪೇಕ್ಷೆ ಇಲ್ಲದೆ ತನ್ನ ಕರ್ತವ್ಯವನ್ನು ಮಾಡಿದರೆ ಭಗವಂತನಾಗಲಿ ಗುರುವೇ ಆಗಲಿ ಯೋಗ್ಯವಾದಂತಹ ಮಾರ್ಗವನ್ನು ಸೂಚಿಸುತ್ತಾರಲ್ಲವೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.